ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಮಾತಿಗೆ ಇವರು ಬೆಸ್ಟ್ ಎಕ್ಸಾಂಪಲ್. ಹೀರೋ ಅಂದ್ರೆ ಹೀಗೇ ಇರಬೇಕು ಅನ್ನೋ ಕಲ್ಪನೆಗಳನ್ನೆಲ್ಲ ಮೂಟೆ ಕಟ್ಟಿ ತನ್ನ ಕನಸನ್ನ ಈಡೇರಿಸಿಕೊಂಡ ಅದ್ಭುತ ಕಲಾವಿದ. ಮನೆಯವರೆಲ್ಲರ ವಿರೋಧ ಕಟ್ಕೊಂಡು ಮೈಸೂರಿನಿಂದ ಚೆನ್ನೈಗೆ ಹೋಗಿ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ಸಾಧಕ. ಇಡೀ ಭಾರತ ಚಿತ್ರರಂಗ ಕನ್ನಡ ಚಿತ್ರರಂಗವನ್ನ ನೋಡುವಂತೆ ಮಾಡಿದ ಸಾಹಸಿ. ಒಂದಲ್ಲ ಎರಡಲ್ಲ, ನೂರಾರು ಸಿನಿಮಾಗಳಲ್ಲಿ ಅಭಿನಯ, 50ಕ್ಕೂ ಹೆಚ್ಚು ಸಿನಿಮಾಗಳ ನಿರ್ಮಾಣ, ಹಲವು ಚಿತ್ರಗಳ ನಿರ್ದೇಶನ ಮಾಡಿದ ಇವರು ತಮ್ಮ ಇಡೀ ಜೀವನವನ್ನ ಸಿನಿಮಾಗಾಗೇ ಮೀಸಲಾಗಿಟ್ಟವರು. ಅವರೇ ಪ್ರಚಂಡ ಕುಳ್ಳ ಖ್ಯಾತಿಯ Dwarakish. karnataka ದ ಕುಳ್ಳ ಖ್ಯಾತಿಯ Dwarakish ಅವರ ಪೂರ್ಣ ಹೆಸರು ಬಂಗ್ಲೆ ಶಾಮರಾವ್ ದ್ವಾರಕಾನಾಥ್. ಇವರು 1942 ಆಗಸ್ಟ್ 19ರಂದು ಮೈಸೂರಿನ ಹುಣಸೂರಿನಲ್ಲಿ ಜನಿಸಿದ್ರು. ಶಾಮರಾವ್ ಮತ್ತು ಜಯಮ್ಮ ದಂಪತಿಯ ಪುತ್ರ Dwarakish ಮುಂದೆ ಒಬ್ಬ ದೊಡ್ಡ ಕಲಾವಿದನಾಗಿ ಹೆಸರು ಮಾಡ್ತಾರೆ ಅಂತ ಯಾರೂ ಊಹಿಸಿಯೇ ಇರಲಿಲ್ಲ. ಮೈಸೂರಿನ ಶಾರದಾ ವಿಲಾಸ್ ಮತ್ತು ಬನುಮಯ್ಯ ಶಾಲೆಯಲ್ಲಿ ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ನಂತರ ಸಿಪಿಸಿ ಪಾಲಿಟೆಕ್ನಿಕ್ನಿಂದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪ್ಲೊಮಾ ಕೋರ್ಸ್ ಮುಗಿಸಿದ್ರು. ನಂತರ ಅವರ ಅಣ್ಣನ ಜೊತೆ ಸೇರಿ ಭಾರತ್ ಆಟೋ ಸ್ಪೇರ್ ಸ್ಟೋರ್ ಶುರು ಮಾಡಿದ್ರು. ಆದ್ರೆ ಚಿಕ್ಕಂದಿನಿಂದಲೂ ಸಿನಿಮಾ ಘೀಳು ಹತ್ತಿಸಿಕೊಂಡಿದ್ದ ದ್ವಾರಕೀಶ್ಗೆ ವ್ಯಾಪಾರ ಬಿಟ್ಟು ಸಿನಿಮಾ ಕಡೆ ಹೋಗುವ ಮನಸ್ಸಿತ್ತು. ಅದಕ್ಕೆ ಮನೆಯವರ ಒಪ್ಪಿಗೆ ಇರಲಿಲ್ಲ. ಕೊನೆಗೂ 1963ರಲ್ಲಿ ವ್ಯಾಪಾರ ಬಿಟ್ಟು ಸಿನಿಮಾ ಕಡೆ ಮುಖ ಮಾಡಿದ್ರು. ಹುಣಸೂರು ಕೃಷ್ಣಮೂರ್ತಿ Dwarakish ಅವರ ಸೋದರ ಮಾವ. ಹೀಗಾಗಿ Dwarakish ಸಿನಿಮಾ ರಂಗಕ್ಕೆ ಬರೋದು ಅಷ್ಟೇನೂ ಕಷ್ಟವಾಗಿರಲಿಲ್ಲ. ಅಷ್ಟಕ್ಕೂ ಬಂಗ್ಲೆ ಶಾಮರಾವ್ ದ್ವಾರಕಾನಾಥ್ಗೆ Dwarakish ಅಂತ ಹೆಸರಿಟ್ಟಿದ್ದು ಕನ್ನಡ ಚಿತ್ರ ನಿರ್ಮಾಪಕ ನಿರ್ದೇಶಕ CV Shivashankar. ಇನ್ನು 1963ರಲ್ಲಿ ಸಿನಿಮಾ ರಂಗ ಪ್ರವೇಶಿಸಿದ Dwarakish ಹಾಸ್ಯ ನಟ, ಸಹನಟನಾಗಿ ಕೆಲಸ ಮಾಡ್ತಿದ್ರು. ನಂತರ 1966ರಲ್ಲಿ ಮಮತೆಯ ಬಂಧನ ಸಿನಿಮಾ ನಿರ್ಮಾಣದ ಮೂಲಕ ನಿರ್ಮಾಪಕರಾಗಿ ಹೊರಹೊಮ್ಮಿದ್ರು. ಸಾಮಾನ್ಯವಾಗಿ ಸಿನಿಮಾದಲ್ಲಿ ಹೀರೋ ಅಂದ್ರೆ ಒಂದು ಕಟ್ಟುಮಸ್ತಾದ ದೇಹ, ಸುಂದರವಾಗಿರ್ತಾರೆ ಅನ್ನೋ ಇಮ್ಯಾಜಿನೇಷನ್ ಇರುತ್ತೆ. ಆದ್ರೆ ಆ ಎಲ್ಲ ಕಲ್ಪನೆಯನ್ನ ಸುಳ್ಳಾಗಿಸಿ Dwarakish ಹೀರೋ ಆದ್ರು. ಎತ್ತರ ಕಡಿಮೆ ಇದ್ರು, ಬಣ್ಣ ಇಲ್ಲದಿದ್ರು, ಅಷ್ಟೇನು ಸುಂದರವಾಗಿಲ್ಲದಿದ್ರು Dwarakish ಹೀರೋ ಆದ್ರು. ತನ್ನ ಎಲ್ಲ ಮೈನಸ್ಗಳನ್ನ ಪ್ಲಸ್ ಮಾಡಿಕೊಂಡು ಕುಳ್ಳ ಏಜೆಂಟ್ 000 ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿ ಭರ್ಜರಿ ಯಶಸ್ಸನ್ನ ಕಂಡ್ರು.
ಅಂದಹಾಗೆ Dwarakish ಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರು ಅಂಬುಜಾ, ಎರಡನೇ ಪತ್ನಿ ಶೈಲಜಾ. ತನ್ನ 50ನೇ ವಯಸ್ಸಲ್ಲಿ Dwarakish ಶೈಲಜಾರನ್ನ ಮದುವೆಯಾದ್ರು. ಈ ಬಗ್ಗೆ Dwarakish ಅಂಬುಜಾ ಬಳಿ ಬಂದು ನಾನೊಬ್ಬ ಮಹಿಳೆಯನ್ನ ಇಷ್ಟಪಡ್ತಾ ಇದ್ದೀನಿ ಅಂದಾಗ ಅಂಬುಜಾ ಅದನ್ನ ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡು, ದ್ವಾರಕಿ ನೀನ್ ಯಾವುದನ್ನ ಇಷ್ಟಪಡ್ತೀಯಾ ನಾನೂ ಅದನ್ನ ಇಷ್ಟಪಡ್ತೀನಿ ಅಂದಿದ್ರಂತೆ. ನಂತರ ಇಬ್ಬರೂ ಪತ್ನಿಯರೊಂದಿಗೆ ಸುಖ ಸಂಸಾರ ನಡೆಸಿದ್ರು Dwarakish. ಆದ್ರೆ ಅಂಬುಜಾಳಿಗೆ ನೋವು ಮಾಡಬಾರ್ದಿತ್ತು, ನಾನು ಎರಡನೇ ಮದುವೆ ಆಗ್ಬಾರ್ದಿತ್ತು ಅಂತ Dwarakish ಸಂದರ್ಶನವೊಂದರಲ್ಲಿ ತಮ್ಮ ನಿರ್ಧಾರದ ಬಗ್ಗೆ ಮರುಗಿದ್ರು. ಇನ್ನು ವಿಷ್ಣುವರ್ಧನ್ ಮತ್ತು Dwarakish ಸಂಬಂಧ ಹೇಗಿತ್ತು ಅನ್ನೋದು ಇಡೀ ಚಿತ್ರರಂಗಕ್ಕೆ ಗೊತ್ತು. ಇವರಿಬ್ಬರು ಕೈ ಜೋಡಿಸಿದ್ರೆ ಸಕ್ಸಸ್ ಗ್ಯಾರಂಟಿ ಅನ್ನೋದು ಖಾತ್ರಿಯಾಗಿತ್ತು. ಅದಕ್ಕೆ ಸಾಕ್ಷಿಯಾಗಿ ಹಲವಾರು ಸಿನಿಮಾಗಳೇ ಇವೆ. ಕನ್ನಡ ಸಿನಿಮಾ ರಂಗದಲ್ಲಿ ಕಳ್ಳ ಕುಳ್ಳ ಜೋಡಿ ಎಂದೇ ವಿಷ್ಣುವರ್ಧನ್ ಮತ್ತು Dwarakish ಖ್ಯಾತಿ ಗಳಿಸಿದ್ರು. ಅಲ್ಲಿಂದ ಸಾಲು ಸಾಲು ಸಿನಿಮಾಗಳಲ್ಲಿ ಇಬ್ಬರೂ ನಟಿಸಿದ್ರು. Dwarakish ಪ್ರತಿ ಗೆಲುವಿನ ಹಿಂದೆ ವಿಷ್ಣುವರ್ಧನ್ ಶಕ್ತಿಯಾಗಿ ನಿಂತಿದ್ರು. ಆದ್ರೆ ಈ ನಡುವೆ ಇವರಿಬ್ಬರ ನಡುವಿನ ಬಾಂಧವ್ಯದಲ್ಲಿ ಬಿರುಕು ಕಾಣಿಸಿಕೊಳ್ತು. ಗೆಳೆತನದ ನಡುವೆ ವ್ಯವಹಾರ ತಂದದ್ದು ವಿಷ್ಣುವರ್ಧನ್ಗೆ ಇಷ್ಟವಾಗ್ಲಿಲ್ಲ. ಹೀಗಾಗಿ ಇಬ್ಬರು ಪರಸ್ಪರ ಕಿತ್ತಾಡ್ಕೊಂಡು ದೂರವಾದ್ರು. ವಿಷ್ಣುವರ್ಧನ್ರಿಂದ ದೂರವಾದ Dwarakish ನಂತರ ಸಾಲು ಸಾಲು ಚಿತ್ರಗಳನ್ನ ಮಾಡಿದ್ರು ಕೂಡ ಎಲ್ಲವೂ ನೆಲಕಚ್ಚಿತು. ನಂತರ ಆರ್ಥಿಕ ಸಂಕಷ್ಟಕ್ಕೀಡಾದ್ರು. ಮಾಡಿಟ್ಟಿದ್ದ ಆಸ್ತಿಯನ್ನೆಲ್ಲ ಮಾರುವ ಸ್ಥಿತಿಗೆ ಬಂದ್ರು. ಆದ್ರೆ 18 ವರ್ಷಗಳ ನಂತರ ಮತ್ತೆ ವಿಷ್ಣುವರ್ಧನ್ Dwarakish ಜೊತೆ ಕೈ ಜೋಡಿಸಿ ಆಪ್ತಮಿತ್ರ ಸಿನಿಮಾದಲ್ಲಿ ನಟಿಸಿದ್ರು. ಆ ಚಿತ್ರ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ದು ಇತಿಹಾಸ. ಈ ಸಿನಿಮಾದ ಗೆಲುವು Dwarakish ಅವರಿಗೆ ಮರುಜನ್ಮ ನೀಡ್ತು. ಹೀಗೆ ಚಿತ್ರರಂಗದಲ್ಲಿ ಸಾಕಷ್ಟು ಏಳು ಬೀಳು ಕಂಡ Dwarakish ಹೆಸರು ಎಂದೆಂದೂ ಅಜರಾಮರ. ತನ್ನ 80ನೇ ವಯಸ್ಸಲ್ಲಿ ಹೃದಯಾಘಾತದಿಂದ Dwarakish ನಿಧನ ಹೊಂದಿದ್ದು ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. karnataka ದ ಕುಳ್ಳ ಇಂದು ನಮ್ಮ ಕಣ್ಣೆದುರು ಇಲ್ಲದಿದ್ರೂ ಕನ್ನಡಿಗರ ಮನಸ್ಸಲ್ಲಿ ಶಾಶ್ವತವಾಗಿ ನೆಲೆಯೂರಿದ್ದಾರೆ. Dwarakish ಆತ್ಮಕ್ಕೆ ಶಾಂತಿ ದೊರಕಲಿ, ಕುಟುಂಬ ವರ್ಗ ಮತ್ತು ಅಭಿಮಾನಿಗಳಿಗೆ ನೋವು ಭರಿಸುವ ಶಕ್ತಿ ಸಿಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸೋಣ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.